ಎಸ್, ಬೇಗ ಬೇಗ ವಿಡಿಯೋ ಲಿಂಕನ್ನು ಶೇರ್ ಮಾಡಿರಿ ನಿಮ್ಮೆಲ್ಲ ಫ್ರೆಂಡ್ ಸರ್ಕಲ್ಗಳಿಗೆ. ಎಸ್, ಪ್ಲೀಸ್ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. Yes, please share this video link. ಕೇಳಿಸ್ತಾ ಇದೆಯಾ ಸೌಂಡು? ಸೌಂಡ್ ಎಲ್ಲರಿಗೂ ಕೇಳಿಸ್ತಾ ಇದೆಯಾ? ಎಸ್, ಯಾರಾದರೂ ಕಮೆಂಟ್ ಮಾಡಿ, ಸೌಂಡ್ ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್? ಸೌಂಡ್ ಕೇಳಿಸ್ತಾ ಇದೆಯಾ? ಸೊ ಏನಿದೆ, ನಮ್ಮ ಕಡೆ ಮಳೆ ಇದೆ, ಸೊ ಹೀಗಾಗಿ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ದು ಯಾಕೋ ಇಶ್ಯೂ ಆಗ್ತಾ ಇದೆ. ಆ್ಯಕ್ಚುಲಿ ಇಶ್ಯೂ ಆಗಬಾರ್ದು, ನೆಟ್ವರ್ಕು ವೈಫೈ ಇದೆ, ಬಟ್ ಆದರೂ ಕೂಡ ಸೊ ಯಾಕೆ ಹೌದು ಆವಾಗಲೇ ಸ್ಟಾಪ್ ಆಗಿದ್ದು ಬೆಟರ್ ಇದೆ ಕಾರಣಪ್ಪ. ಸೊ ಮಳೆ ಇದೆ, ಗುಡುಗು ಮಿಂಚು ಅಂತ ಏನು ಕರಿತೀರಲ್ಲ, ಸೊ ಅದು ಇದೆ. ಸೊ ಹೀಗಾಗಿ ನೆಟ್ವರ್ಕು ಸ್ವಲ್ಪ ಇಶ್ಯೂ ಆಗಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ನೀವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕೇಳಾಕತ್ತೀರಿ, ಸೊ ಖಂಡಿತವಾಗಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಶೇರ್ ಮಾಡ್ತೀನಿ. ಸೊ ಕಡೆವರೆಗೂ ನೋಡಿ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಮತ್ತೆ ಬಹಳಷ್ಟು ವಿಡಿಯೋಗಳು ಲೈನ್ ಅಪ್ ಮಾಡ್ತಾರೆ, ಸೊ ಅದನ್ನು ಕೂಡ ನೈಟು ಮತ್ತೆ ಒಂಬತ್ತು ಗಂಟೆಗೆ ಕ್ಲಾಸ್ ಮಾಡ್ತೀನಿ. ಸೊ ಅವಾಗೂ ಕೂಡ ನಿಮಗೆ ಸಿಗ್ತದೆ. ಸೊ ಒಳ್ಳೆಯ ಅಂಕಗಳನ್ನು ನೀವೆಲ್ಲ ಪಡಿಬೇಕು ಅನ್ನೋದೇ ನಮ್ಮ ಒಂದು ಆಸೆ, ಓಕೆನಾ? ಎಸ್, ಸೊ ವಿಡಿಯೋನ ಶುರು ಮಾಡೋಣ. ಎಲ್ಲರೂ ಕೂಡ ಬೇಗ ಬೇಗ ಲೈಕ್ ಮಾಡಿ ನೋಡೋಣ. ನಿಮ್ಮ ಲೈಕ್ ಇರಬೇಕು, ನಿಮ್ಮ ಅಟೆಂಡೆನ್ಸ್ ಇರಬೇಕು. ನಿಮ್ಮ ಲೈಕ್ ನಿಮ್ಮ ಅಟೆಂಡೆನ್ಸ್ ಇದ್ದರೆ ಸೊ ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂದರೆ ಇನ್ನೂ ಕೂಡ ಜೋಶಲ್ಲಿ ವಿಡಿಯೋಗಳನ್ನು ಕೊಡ್ಬೋದು. ಎಸ್, ಒಂದು ಸೆಕೆಂಡ್, ನಾನು ಸ್ವಲ್ಪ ವಿಡಿಯೋವನ್ನು ಶೇರ್ ಮಾಡಬೇಕು, ಯಾಕಂದರೆ ಶೇರ್ ಆಗದೆ ಇತ್ತಂದರೆ ಮತ್ತೆ ನನಗೆ ಸಮಸ್ಯೆ. ಸೊ ಶೇರ್ ಮಾಡ್ತೀನಿ. ಸೊ ಶೇರ್ ಮಾಡಿದ ಕೂಡಲೇ ನಾನು ಏನು ಮಾಡ್ತೀನಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಆಲ್ರೆಡಿ ಮುಂಚೆನೂ ಕೂಡ ನಾನು ಶೇರ್ ಮಾಡಿದ್ದೆ. ಸೊ ಹೀಗಾಗಿ ಬಹಳ ಜನ ಏನಾಯಿದ್ರು ಜಾಯ್ನ್ ಆಗಲಿಲ್ಲ. ಸೊ ಇಶ್ಯೂ ಕೂಡ ಇತ್ತು.
ಎಸ್, ಸೌಂಡ್ ಎಲ್ಲ ಬರ್ತಾ ಇದೆ ಎಲ್ಲರದು. ಓಕೆ ಫ್ರೆಂಡ್ಸ್, ಫಸ್ಟ್ ಮಾತೃಭೂಮಿಯಲ್ಲಿ ಒಂದ್ ಎರಡು ಗೋಲ್ಡನ್ ಕ್ವಶನ್ಸ್ ಬರ್ತಾವಪ್ಪ ನಿಮ್ಗ. ಅದ್ಯಾವಪ್ಪ ಅಂದ್ರ ಭಾರತ್ ಮಾಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೇ ಅಥವಾ ಮಾತೃಭೂಮಿ ಕಾ ಸ್ವರೂಪ್ ಕೈಸೆ ಸುಶೋಭಿತೆ ಅಂತಕ್ಕಂಥದ್ದು ಒಂದ್ ಎರಡೇ ಎರಡು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಇವೆರಡು ಪ್ರಶ್ನೆಯನ್ನ ನೀವು ಚೆನ್ನಾಗಿ ಕಲ್ಕೊಂಡು ಹೋದ್ರೆ ಖಂಡಿತವಾಗಿ ನೀವು ಏನ್ ಮಾಡ್ಬೋದು, ಮೂರರಿಂದ ನಾಲ್ಕು ಮಾರ್ಕ್ಸ್ಗಳನ್ನ ಆರಾಮಾಗಿ ಪಡಿತೀರಿ. ಹಾಗಾದ್ರೆ ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೇ ಅಂತ ಪ್ರಶ್ನೆ ಬಂದಾಗ ಏನ್ ಬರಿಬೇಕಪ್ಪ ಅಂದ್ರೆ, ಯಾಕೆ ಖೇತ್ ಹರೆ ಭರೆ और सुंदर है, यहाँ के वन उपवन फल फूलों से युक्त है, या इस भूमि के अंदर अपार खनिज संपत्ति भरा हुआ है ಅಂತಕ್ಕಂಥ ಬರೆದ್ರೆ ಸೊ ಪ್ರಾಕೃತಿಕ ಸೌಂದರ್ಯಕ್ಕೆ ಒಂದು ಮೂರ್ ಮಾರ್ಕ್ಸ್ ಕ್ವಶನ್ ಇರ್ತದೆ. ಸೊ ಅದನ್ನ ನೀವೇನ್ ಮಾಡ್ಬೋದು, ಆರಾಮಾಗಿ ಫ್ರೆಂಡ್ಸ್ ಪಡಿಬಹುದು. ಇನ್ ಕೇಸ್ ಇದು ಒಂದು ಪ್ರಶ್ನೆ ಇರ್ಲಿಲ್ಲ ಅಂದ್ರೆ ಇನ್ನೊಂದು ಬರ್ತದ, ಮಾತೃಭೂಮಿ ಕಾ ಸ್ವರೂಪ್ ಕೈಸೆ ಸುಶೋಭಿತೆ. ಸೊ ಸ್ವರೂಪ ಬಂದಾಗ ಭಾರತ್ ಮಾँ के एक हाथ में न्याय पताका है, दूसरे हाथ में ज्ञान का दीपक है, भारत माता अमरों की जननी है और सकल नगर और ग्राम में जय हिंद का नाद गूंज उठना चाहिए ಅಂತಕ್ಕಂಥ ನೀವು ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅಂಕಗಳನ್ನ ಕೊಡ್ತಾರೆ. ಸೊ ಎರಡು ಕ್ವಶನ್ಸ್ ಇದಾವೆ. ಸೊ ಮಾತೃಭೂಮಿಯಲ್ಲಿ ಬರ್ತಕ್ಕಂಥದ್ದು ಎರಡೇ ಎರಡು ಪ್ರಶ್ನೆಗಳು ಫ್ರೆಂಡ್ಸ್. ಸೊ ಚೆನ್ನಾಗಿ ನೀವ್ ಏನ್ ಮಾಡ್ಕೊಡ್ರಿ, ಇದನ್ನ ಕಲ್ಕೊಂಡು ಹೋಗಿ. ಇನ್ನ ಮಾತೃಭೂಮಿ ಆದ ನಂತರನೇ ಬರ್ತಕ್ಕಂಥದ್ದು ಪದ್ಯ ಪಾಠದಲ್ಲಿ ಅಭಿನವ ಮನುಷ್ಯ. ಇಲ್ಲಿನೂ ಕೂಡ ಒಂದ್ ಎರಡೇ ಎರಡು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಯಾವಪ್ಪ ಅಂತಂದ್ರ ಪ್ರಕೃತಿ ಪರ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಅಂತ ಕೇಳ್ಬೋದು. ಅಥವಾ ಈ ಪ್ರಶ್ನೆ ಇನ್ನೂ ಒಂದ್ ವಿಧ ಕೇಳ್ತಾರೆ. ಸೊ ಭೌತಿಕ ಸಾಧನಾ ಕಾ ವರ್ಣನ್ ಕೀಜೆ ಅಂತಾನು ಕೂಡ ನಿಮ್ಗೆ ಕೇಳ್ತಾರೆ. ಆ ಭೌತಿಕ ಸಾಧನಾ ಕಾ ವರ್ಣನ್ ಕೀಜೆ ಅಂತಕ್ಕಂತ ಬಂದ್ರೆ ಅಥವಾ ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ ಪುರುಷ ಆಸೀನೆ ಅಂತಕ್ಕಂಥ ಪ್ರಶ್ನೆಗಳನ್ನ ಬಂದ್ರೆ ಸೊ ಖಂಡಿತವಾಗಿ ನೀವೇನ್ ಮಾಡ್ಬೇಕು ಫ್ರೆಂಡ್ಸ್, ಇವೇ ಪಾಯಿಂಟ್ಸ್ ಗಳನ್ನ ಬರೀರಿ. ಸೊ ಯಾವೆಲ್ಲ ಪಾಯಿಂಟ್ಸ್ ಬರಬೇಕು? ಒಂದೇದು, ಆಜ್ ಜಲ್ ವಿದ್ಯುತ್ और भाप ಮಾನವ್ ಕೆ ಹಾಥೋं में ಬಂದೇ ಹುಯೆ ಹೇ. ಓಕೆನಾ? ಆಮೇಲೆ ಪವನ್ ಕಾ ತಾಪ್ ಮನುಷ್ಯ ಕೆ ಹುಕ್ಮ ಪರ್ ಚಡ್ತಾ ಅವ್ರು ಉತ್ತರ್ತಾ ಹೇ ಅಂತಕ್ಕದ್ದನ್ನ ಬರೀರಿ. ಥರ್ಡ್ ಥರ್ಡ್ ಪಾಯಿಂಟ್ ಬರಬೇಕು, ಮಾನವ್ ನದಿ ಪರ್ವತ ಅವ್ರ ಸಾಗರ್ ಕೋ ಏಕ ಸಮಾನ್ ಲಾಂಗ ಸಕ್ತಾ ಹೇ ಅಂತಕ್ಕಂಥ ಬರೆದ್ರೆ ಸೊ ಖಂಡಿತವಾಗಿ ಇರ್ತಕ್ಕಂಥ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಆ ಒಳ್ಳೆ ಅಂಕಗಳು ನಿಮ್ಗೆ ಏನಾಗ್ತಾವು ಸಿಗ್ತಾವು. ಸೊ ಇಷ್ಟು ನೀವು ಮೂರ್ ಪಾಯಿಂಟ್ಸ್ ಗಳನ್ನ ಬರೀರಿ. ಸೊ ಇದೇನಪ್ಪಾ ಅಂತಂದ್ರೆ ಒಂದ್ ರೀತಿಯಾಗಿರ್ತಕ್ಕಂಥ ನಿಮ್ಗ ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್ ಇದು. ಯಾವುದು? ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ ಪುರುಷ ಆಸೀನ ಅಥವಾ ಭೌತಿಕ ಸಾಧನಾಕ ವರ್ಣನ್ ಕೀಜಿ ಅಂತಕ್ಕಂಥ ಪ್ರಶ್ನೆ. ಇನ್ ಕೇಸ್ ಈ ಪ್ರಶ್ನೆ ಬರ್ದೈತಂದ್ರೆ ಫ್ರೆಂಡ್ಸ್ ಯಾವ್ದು ಬರ್ತದಪ್ಪ ಅಂದ್ರ ದಿನಕರ್ ಜಿ ಕೆ ಅನುಸಾರ್ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತಕ್ಕಂಥದ್ದು ಬರ್ತದ. ಸೊ ಅವಾಗ ನೀವು ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರ ಮಾನವ ಕಾ ಸಹಿ ಪರಿಚಯ ಅಂತಂದ್ರ ಎಸ್ ಮಾನವ ಮಾನವ ಕೆ ಬೀಚ್ ಸ್ನೇಹ ಕಾ ಬಾಂಧ ಬಾಂಧನ, ಅಸೀಮಿತ ಮಾನವ ಸೆ ಬೀಚ್ ಪ್ರೇಮ ಕಾ ರಿಶ್ತಾ ಜೋಡ್ನಾ, ಆಪ್ಸಿ ದೂರಿ ಕೋ ಮಿಟಾನಾ ವಹಿ ಮಾನವ ಕಾ ಸಹಿ ಪರಿಚಯ ಹೇ ಅಂತಕ್ಕಂಥದ್ದು. ಓನ್ಲಿ ತ್ರೀ ಪಾಯಿಂಟ್ಸ್ ಅನ್ನ ಬರೆದ್ರು ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅಂಕಗಳನ್ನ ಕೊಡ್ತಾರೆ. ಸೊ ಚೆನ್ನಾಗಿ ನೀವು ಇದನ್ನ ಏನ್ ಮಾಡ್ಬೇಕು ಫ್ರೆಂಡ್ಸ್, ಕಲ್ಕೊಂಡು ಹೋಗ್ಬೇಕು. ಈ ಒಂದು ಪ್ರಶ್ನೆಗಳು ನಿಮ್ಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಗೋಲ್ಡನ್ ಕ್ವಶನ್ಸೇ ಆಗಿದ್ದಾವ. ಓಕೆನಾ? ಇನ್ನ ಇವಿಷ್ಟು ಎರಡು ಮಾತೃಭೂಮಿದಿಂದ ಹೇಳಿದೆ, ಎರಡು ಯಾವುದು? ಎಸ್, ಅಭಿನವ ಮನುಷ್ಯದಿಂದ ಹೇಳಿದೆ. ಇನ್ನು ನೆಕ್ಸ್ಟ್ ನೋಡೋಣ, ತುಳಸಿ ಕೆ ದೋಹೆದಲ್ಲಿ ಮೂರು ಅಂಕಗಳಿಗೆ ಬರ್ತಕ್ಕಂತ ದೋಹಾ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಇದಾವ. ಈ ದೋಹಾ ಪ್ರಶ್ನೆಗಳನ್ನ ಒಟ್ಟೆ ಬಿಡ್ಲಿಕ್ಕೆ ಹೋಗ್ಬೇಡಿ. ಸೊ ಖಂಡಿತವಾಗಿ ನಿಮ್ಗೆ ಏನ್ ಮಾಡ್ತಾವಪ್ಪ ಅಂದ್ರೆ ಇವು ಅಂಕಗಳನ್ನ ತಂದು ಕೊಡ್ತಾವ. ಸೊ ಫಸ್ಟ್ ದೋಹಾ ನೋಡೋಣ. ಮುಖಿಯ ಮುಖಸೋಚಾಯಿಯಿಂದ ಹಿಡಿದು ತುಳಸಿ ಸಹಿತ ವಿವೇಕ ತಕ ಒಂದು ಪ್ರಶ್ನೆ ಇದೆ. ಸೊ ಇಲ್ಲಿ ಬರೀತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸೊ ಫಸ್ಟ್ ಬರೀರಿ, ಪ್ರಸ್ತುತ ದೋಹಾ ತುಳಸಿದಾಸ್ ಜಿ ದ್ವಾರಾ ಲಿಖಿ ತುಳಸಿ ಕೆ ದೋಹೆ ಸೆ ಲಿಯಾ ಗಯಾ ಹೈ. ಅದನ್ನ ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಅದನ್ನ ಆಸ್ it is ಆಗಿ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬರಿಬೇಕು. ಇನ್ನು ಎರಡನೇ ಪಾಯಿಂಟ್ಸ್ ಏನ್ ಬರೀತೀರಪ್ಪ ಅಂತಂದ್ರ, ಮುಖಿಯಾ ಕೆ ಯಾ ಮುಖ ಕೆ ಮುಖಿಯಾ ಮುಖ ಕೆ ಸಮಾನ್ ಹೋನಾ ಚಾಹಿಯೆ. ಆಮೇಲೆ ನೆಕ್ಸ್ಟ್, ಮುಖ खा पीकर सारे शरीर का अंगों का पालन पोषण करता है, इसी तरह अपने विवेक से काम करके प्रतिफल सभी को बांटकर समाज का विकास करना चाहिए ಅಂತಕ್ಕಂಥ ನೀವೇನ್ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಕೆಲವೊಬ್ರು ಮೊದಲಿಗೆ ಶಬ್ದಾರ್ಥಗಳನ್ನ ಬರೀತಾರೆ, ಆಯ್ಕೆಗಳನ್ನ ಬರೀತಾರೆ. ಸೊ ಆದ್ರೂ ಬರೀರಿ, ಬಟ್ ಆದ್ರೂ ಒಟ್ಟಾರೆ ಆಗಿರ್ತಕ್ಕಂಥ ಭಾವಾರ್ಥಗಳನ್ನ ನೀವ್ ಏನ್ ಮಾಡಬಾರ್ದಪ್ಪ ಅಂದ್ರೆ ಮಿಸ್ ಮಾಡಬಾರ್ದು. ಈ ಭಾವಾರ್ಥಗಳಿಗೆ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅಂಕಗಳಿರ್ತವೆ. ಸೊ ಅದನ್ನ ಮೇನ್ ಏನ್ ಅದರಲ್ಲಿ ಕವಿಯ ಭಾವನೆ ಇದೆ ಅನ್ನೋದನ್ನ ಹೇಳ್ಬೇಕಿತ್ತು. ಇನ್ನು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ದೋಹ ಯಾವಪ್ಪ ಅಂದ್ರ ದಯಾ ಧರ್ಮಕ ಮೂಲ ಹೇ ಪಾಪ ಮೂಲ ಅಭಿಮಾನ ಅಂತಕ್ಕಂಥ ದೋಹ. ಸೊ ಈ ದೋಹಾದಲ್ಲಿ ಬರ್ತಕ್ಕಂಥ ಯಾವತ್ತು ಕೇಳ್ತಕ್ಕಂಥ ಪ್ರಶ್ನೆ ಯಾವ್ದಪ್ಪ ಅಂತಂದ್ರ, ಸೊ ಇದು ಕೇಳಾಕತ್ತಾರ, ಬಹಳ ಈಸಿ ಅದ. ಸೊ ಫಸ್ಟ್ ಬರೀರಿ, ಪ್ರಸ್ತುತ दोहे तुलसीदास जी द्वारा लिखी तुलसी के दोहे से लिया गया है। दया धर्म का मूल है, अभिमान पाप का मूल है। इसलिए जब तक मानव के शरीर में प्राण है तब तक दयालु बने रहना चाहिए ಅಂತಕ್ಕಂಥದ್ದು ಒಂದ್ ಸಿಂಪಲ್ ಮೂರ ಸಾಲ್ ಬರೆದ್ರು ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರ ಮೂರ್ ಮಾರ್ಕ್ಸ್ ಗಳನ್ನ ಕೊಡ್ತಾರೆ. ಸೊ ಒಟ್ಟೆ ಮಿಸ್ ಮಾಡಕ್ ಹೋಗ್ಬೇಡ್ರಿ ಫ್ರೆಂಡ್ಸ್. ಸೊ ಈ ಕ್ವಶನ್ ಅನ್ನು ಕೂಡ ಟಚ್ ಮಾಡ್ರಿ. ಇನ್ನ ಇನ್ನೂ ಒಂದು ಪ್ರಶ್ನೆ ಬರ್ತದ, ರಾಮನಾಮಮಣಿ ದೀಪದರು ಅಂತಕ್ಕಂಥದ್ದು ಒಂದು ದೋಹ. ಸೊ ಈ ದೋಹಾದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಯಾವ್ದಪ್ಪ ಅಂದ್ರ, ದೋಹಾದಲ್ಲಿ ಇರ್ತಕ್ಕಂಥ ಉತ್ತರ ಹೆಂಗ್ ಬರೀತೀರ ಅಂದ್ರ, ಪ್ರಸ್ತುತ ದೋಹೆ ಕೋ ತುಳಸಿದಾಸ್ ಜಿ ಲಿಖಿ ತುಳಸಿ ಕೆ ದೋಹೆ ಸೆ ಲಿಯಾ ಗಯಾ ಹೈ. ಆಮೇಲೆ ಏನ್ ಬರೀತೀರಿ, ಕವಿ कहते हैं कि देहरी पर दिया रखने से घर के भीतर और बाहर प्रकाश फैलता है। इसी तरह राम नाम जपने से मानव की आंतरिक और बाह्य शुद्धि होती ಅಂತಕ್ಕದ್ದನ್ನ ನೀವೇನ್ ಮಾಡ್ಬೇಕಾಗ್ತದಪ್ಪ ಅಂದ್ರ ಬರಿಬೇಕು. ಸೊ ಖಂಡಿತವಾಗಿ ಇದನ್ನು ಕೂಡ ದೋಹ ನಿಮ್ಗೆ ಏನದಪ್ಪ ಅಂತಂದ್ರ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ದೋಹಾದ. ಸೊ ಇದನ್ನ ನೀವು ಬರ್ಲೇಬೇಕಾಗಿರ್ತಕ್ಕಂಥದ್ದು ಇತ್ತು. ಓಕೆನಾ? ಸೊ ಇಷ್ಟು ನಾನು ಏನೇನ್ ಹೇಳಿದೆ ನಿಮ್ಗೆ, ಎಸ್ ಆ ಮಾತೃಭೂಮಿ ಹೇಳಿದೆ, ಹೌದಾ? ನೆಕ್ಸ್ಟ್ ಅಭಿನವ ಮನುಷ್ಯ ಹೇಳಿದೆ, ತುಳಸಿ ಕೆ ದೋಹಾನು ಕೂಡ ನಿಮ್ಗೆ ಏನ್ ಮಾಡಿದೆ ಹೇಳಿದೆ. ಇನ್ನ ಸೊ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು ಫ್ರೆಂಡ್ಸ್. ಸರ್ ಕ್ಲಿಯರ್ ಕಾಣ್ತಾ ಇಲ್ಲ, ಕ್ಲಿಯರ್ ಕಾಣ್ತಾ ಇದೆಯಪ್ಪ. ಸೊ ನಮ್ದು ಏರ್ಟೆಲ್ ವೈಫೈಗಳನ್ನ ಹಾಕಿರ್ತಕ್ಕಂಥದ್ದು. Okay sir, please please important questions ಹಾಕ್ರಿ. ಇವಾಗ ಒಂದು ವಿಡಿಯೋ ಹಾಕಿದಾರೆ ನೋಡ್ರಿ, ಪಾಸಿಂಗ್ ಪ್ಯಾಕೇಜ್ ಕ್ವಶನ್ಸ್ ಹೇಳ್ತಾ ಇದ್ದೀರಾ, ಅದರಲ್ಲಿ ಎರಡು ಕ್ವಶನ್ಸ್ ಇದೆ ಇದೆ ಹೇಳ್ತಾ ಇದ್ದೀರಿ. ಮತ್ತಿನ್ನೇನು ಹೇಳಬೇಕು? ಇಲ್ಲ, ನಾನು ಕ್ವಶನ್ ಹೇಳ್ತೀನಿ.
ನಾವ್ ಹೇಳಿರ್ತಕ್ಕಂಥ ಕ್ವಶನ್ಸ್ಗಳು ಬರ್ಲಿಲ್ಲ ಅಂತಂದ್ರೆ ಎಸ್ ಓಕೆ ಫ್ರೆಂಡ್ಸ್. ಇನ್ನ ನೆಕ್ಸ್ಟ್ ಏನಿತ್ತಪ್ಪ ಅಂತಂದ್ರೆ ಸಮಯ ಕಿ ಪಹಚಾನ್ ಅಂತಕ್ಕಂಥ ಪದ್ಯಪಾಠದಲ್ಲಿ ಸೊ ಎರಡೇ ಎರಡು ಪ್ರಶ್ನೆ, ಸಮಯ के लिए सुख की प्राप्ति, मनुष्य के लिए सुख की प्राप्ति कब संभव है ಅಥವಾ समय का सदुपयोग कैसे करना चाहिए. ಸೊ ವೆರಿ ಈಸಿ ಏನಪ್ಪಾ ಅಂತಂದ್ರ ಮನುಷ್ಯ के लिए सुख की प्राप्ति कब संभव है ಅಂತಂದಾಗ समय नष्ट न करने से, आलस और बहाना बनाना छोड़कर मेहनत से काम करने से मनुष्य के लिए सुख की प्राप्ति संभव है ಅಂತಕ್ಕದ್ದನ್ನ ಬರಿಬೇಕು. ಅಥವಾ समय का सदुपयोग ಅಂತ ಬಂದಾಗ समय बहुत अनमोल है, एक पल को भी व्यर्थ नहीं करना चाहिए, आलस को छोड़कर समय को सच्चा साथी बना लेना चाहिए, समय के साथ साथ चलना चाहिए ಅಂತಕ್ಕಂಥ ಬರೆದ್ರೆ ಸೊ ನಿಮ್ಗೆ ಸಮಯಕ್ಕೆ ಪಹಚಾನ್ ಪಾಠದಲ್ಲಿ ಬಂದಿರತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂತಂದ್ರೆ ಕವರ್ ಆಗ್ತಾವ. ಸೊ ಇಲ್ಲಿಂದಾನು ಕೂಡ ನೀವು ಅಂಕಗಳನ್ನ ಪಡಿಬಹುದು. ಇನ್ನ ಸೂರ್ಯಶ್ಯಾಮದಲ್ಲಿ ಬಂತಂದ್ರೆ ಸೊ ಬಹಳಷ್ಟು ಪ್ರಶ್ ಪ್ರಶ್ನೆಗಳಿದಾವೆ. ಸೊ ಇಲ್ಲಿ ಏನದಪ್ಪ ಅಂದ್ರೆ ಕೃಷ್ಣ ಬಲರಾಮ್ के साथ खेलने क्यों नहीं जाना चाहता, बलराम कृष्ण के माता पिता के बारे में क्या कहता है और बालकृष्ण अपनी माता से क्या क्या शिकायतें करता है. ಸೊ ಈ ತರದ ಪ್ರಶ್ನೆಗಳನ್ನ ಬಂದಾಗ ಫ್ರೆಂಡ್ಸ್ ಏನ್ ಬರಬೇಕಂದ್ರೆ कृष्ण कहता है कि बलराम मुझे चिढ़ाता है, माता यशोदा ने उन्हें जन्म नहीं दिया है बल्कि मोल लिया है. ओके, बार बार कहता है कि तुम्हारे माता पिता कौन है और यशोदा और नंद तो गोरे है, तुम्हारा शरीर का रंग क्यों काला है ಅಂತಕ್ಕಂಥ ಪಾಯಿಂಟ್ಸ್ ಗಳನ್ನ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಸೊ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಅಂಕಗಳನ್ನ ಕೊಡ್ತಾರೆ. ಸೊ ಇಷ್ಟು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಓದ್ಕೊಂಡು ಹೋಗ್ಲೇಬೇಕು. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯಾಗಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಯಶೋಧ ಕೃಷ್ಣಕ್ಕೆ ಕ್ರೋಧಕೋ ಕೈಸೆ ಶಾಂತ ಕರ್ತಿ ಹೇ ಅಂತ ಕೇಳಿದ್ದಾರೆ. ಸೊ ನೋಡ್ಕೊಂಡು ಹೋಗಿ, ನಾಳೆ ಬಂದ್ರೆ ಬರ್ಬೋದು. ಯಶೋಧ ಕಹತಿ ಹೇ ಸುನೋ ಕೃಷ್ಣ, बलराम जन्म से ही चुगलखोर है, मैं गोधन की कसम खाकर कहती हूँ मैं ही तुम्हारी माता हूँ, तुम मेरे पुत्र हो ಅಂತಕ್ಕದ್ದನ್ನ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಇನ್ನ ಆಸ್ it is ಮೂವತ್ತೈದನೇ ಪ್ರಶ್ನೆಯಲ್ಲಿ ಕೂಡ ನಿಮ್ಗೆ ಹಾಡು ಆಸ್ it is ಬರ್ತದ. ಯಾವುದು? ಅಸಫಲತಾ ಏಕ ಚುನೌತಿ ಹೇ ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗೈ ದೇಖೋ ಔರ್ ಸುಧಾರ ಕರೋ, ಜಬ್ ತಕ್ ನ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ छोड़कर ಮತ ಭಾಗೋ ತುಮ್ ಅಂತಕ್ಕದ್ದನ್ನು ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ನಾಲ್ಕು ಅಂಕಗಳನ್ನ ಕೊಡ್ತಾರೆ. ಇನ್ನು ಗದ್ಯಪಾಠದಲ್ಲಿ ನೋಡೋದಾದ್ರೆ ದುಕಾನ್ದಾರ್ನೇ ಲೇಖಕ್ ಸೆ ಕ್ಯಾ ಕಹಾ ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಅವಾಗ ದುಕಾನ್ದಾರ್ ಏನ್ ಹೇಳಿದಪ್ಪ ಅಂದ್ರ ಬಾಬೂಜಿ ಬಡೆ ಮಜೆದಾರ್ ಸೇಬ್ ಆಯೆ ಹೈ, ಖಾಸ್ ಕಾಶ್ಮೀರ್ ಸೆ ಆಪ್ ಲೇ ಜಾಯೆ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅನ್ನೋದನ್ನ ಬರಿಬೇಕು.
ಇನ್ನು ಇನ್ನೊಂದು ಪ್ರಶ್ನೆ ಬರ್ತದ, ಕಾಶ್ಮೀರಿ ಸೇಬ್ ಪಾಡ್ಸ್ಕ ಸೀಕ್ ಆಗಿರ್ಬೋದು, ಸಂದೇಶ ಆಗಿರ್ಬೋದು ಅಥವಾ ಆಶಯ ಆಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದ್ರೆ ಏನ್ ಬರಿಬೇಕು? ಖರೀದಾರಿ करते समय सावधानी बरतनी चाहिए, नहीं तो धोखा खाने की संभावना होती है। आंखें बंद करके व्यापार नहीं करना चाहिए, नहीं तो उन्हें भी कश्मीरी सेब ही मिलेंगे ಅಂತಕ್ಕದ್ದನ್ನ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ್ ಕಿಯಾ ಜಾತಾ ಹೇ ಅಂತಕ್ಕಂಥದ್ದು ಇದೆ. ಸೊ ಇಲ್ಲಿ ಆಜ್ಕಲ್ ಪ್ರೋಟೀನ್ और ವಿಟಮಿನ್ ಕೆ ಬಾರೆ ಮೇ ವಿಚಾರ್ ಕಿಯಾ ಜಾತಾ ಹೇ ಅಂತಕ್ಕಂಥದ್ದು ಒಂದ್ ಸಾಲದಲ್ಲಿನೂ ಕೂಡ ನೀವೇನ್ ಮಾಡ್ಬೋದು, ಬರೆದ್ರ ಅಂಕಗಳನ್ನ ತಗೊಳ್ಬೋದು. ಇನ್ನು ಸ್ವಲ್ಪ ಮೇರಾ ಬಚ್ಪನ್ ಪಾಠಕ್ಕೆ ಹೋಗೋಣ. ಜೈನುಲ್ ಅಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತದೆ. जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, ओके, जिसमें कोई भेदभाव नहीं होता ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನಿಲ್ಲಿ ಏನ್ ಕೇಳಿದ್ದಾರೆ ಅಂದ್ರೆ ನಿಮ್ಗ ಜಲಾಲುದ್ದೀನ್ ಕೆ ಬಾರೆ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ಸೊ ಜಲಾಲುದ್ದೀನ್ ಏನಪ್ಪಾ ಅಂತಂದ್ರೆ ಸೊ ಆತ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಬರ್ತದ. ಅಲ್ಲಿ ಜೈನುಲಾಬ್ದೀನ್ ಆಗಿರ್ಬೋದು ಮತ್ತೆ ಜಲಾಲುದ್ದೀನ್ ಆಗಿರ್ಬೋದು, ಅವರಿಬ್ಬರ ಬಗ್ಗೆನೂ ಕೂಡ ನಿಮ್ಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗ್ಲೇಬೇಕು. ಸೊ ಫಸ್ಟ್ ಏನಪ್ಪಾ ಅಂತಂದ್ರ ಜಲಾಲುದ್ದೀನ್ ಕೇಳಿದಾಗ ಜಲಾಲುದ್ದೀನ್ ಅಬ್ದುಲ್ ಕಲಾಂ ಕೆ ಅಂತರಂಗ ಮಿತ್ರತೆ ಅಂತಕ್ಕಂಥದ್ದು ಫಸ್ಟ್ ಅನ್ನ ನೀವೇನ್ ಮಾಡ್ಬೇಕಾಗಿತ್ತು, ಇದೇ ಪಾಯಿಂಟ್ ಅನ್ನ ಬರಿಬೇಕು. ಇನ್ನು ಸೆಕೆಂಡ್ ಏನ್ ಬರಿಬೇಕಂದ್ರೆ ಉನ್ಹೆ ಬಾಹರಿ ದುನಿಯಾ ಕಾ ಅಚ್ಚಾ ಜ್ಞಾನ್ ಥಾ, ವಹ ಶಿಕ್ಷಿತ್ ವ್ಯಕ್ತಿ थे, वे वैज्ञानिक खोज साहित्य चिकित्सा विज्ञान के बारे में बहुत जानते थे ಅಂತಕ್ಕದ್ದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಅಂಕಗಳನ್ನ ಕೊಡ್ತಾರೆ. ಪಾಯಿಂಟ್ಸ್ ಹಾಕಿ ಬರೆಯೋದಿಲ್ಲ, ಜಸ್ಟ್ ಓನ್ಲಿ ಪಾಯಿಂಟ್ಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ರಿಮೈಂಡ್ ಮಾಡೋ ಸಲುವಾಗಿ. ನೀವೇನೋ ಬರೀತಿದ್ರೆ ಪ್ಯಾರಾಗ್ರಾಫ್ ಅಲ್ಲಿನೇ ಬರಿಬೇಕು, ಓಕೆನಾ? ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಬರ್ತದೆ, ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಕೈಸಿ ಅಂತಕ್ಕಂಥದ್ದು. ಸೊ ಮೂರ್ ಪಾಯಿಂಟ್ಸ್ ಇದಾವ. ಬಸಂತ್ ईमानदार गरीब बालक है, मुफ्त से दिए हुए पैसे को भीख समझकर लेने से इनकार करता है, घायल होने पर भी पंडित राजकिशोर के पैसे अपने भाई द्वारा लौटाता है ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಪಂಡಿತ್ ರಾಜಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೆ ಅಂತ ಒಂದು ಪ್ರಶ್ನೆ ಬರ್ತದೆ. ಅವಾಗ ಬರಿಬೇಕು, ಪಂಡಿತ್ ರಾಜಕಿಶೋರ್ ಮಜ್ದೂರೋं के नेता थे, गरीबों के प्रति दया दिखाते थे, बसंत से छलनी खरीदकर उनकी सहायता करते हैं और डॉक्टर को बुलवाकर बसंत का इलाज करवाते हैं ಅಂತಕ್ಕಂಥ ಬರೆದ್ರು ಕೂಡ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದ. ಸೊ ಪ್ಯಾರಾಗ್ರಾಫ್ ಅಲ್ಲಿನೇ ಬರೀರಿ. ಇನ್ನು ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೇ ಅಥವಾ ವ್ಯಾಪಾರ और ಬ್ಯಾಂಕಿಂಗ್ ಮೇ ಇಂಟರ್ನೆಟ್ ಕಾ ಕ್ಯಾ ಮದದ್ ಮಿಲ್ತಿ ಹೇ. ಇನ್ನು ಇ ಗವರ್ನೆನ್ಸ್ ಅಂತಕ್ಕಂಥದ್ದು ಮೂರು ಪ್ರಶ್ನೆಗಳಿದಾವೆ. ಸೊ ನಾನು ಒಂದೊಂದು ಪ್ರಶ್ನೆಗೆ ಉತ್ತರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಎಲ್ಲವನ್ನು ಕೂಡ ನಿಮ್ಗೆ ಏನಪ್ಪಾ ಅಂತಂದ್ರೆ ಕನ್ಫ್ಯೂಸ್ ಆಗ್ಬೋದು. ಸೊ ಇಂಟರ್ನೆಟ್ ಅಂದ್ರೆ ಏನಪ್ಪಾ ಅಂತಂದ್ರೆ अनगिनत कंप्यूटरों के कई अंतर्जालों का एक दूसरे से संबंध स्थापित करने का जाल ही ಇಂಟರ್ನೆಟ್ ಅಥವಾ ಅಂತರ್ಜಾಲ ಅಂತ ಬರೀರಿ. ಇನ್ನು ವ್ಯಾಪಾರ और ಬ್ಯಾಂಕಿಂಗ್ ಅಲ್ಲಿ ಏನ್ ಬರಿಬೇಕಂದ್ರೆ घर बैठे बैठे खरीदारी कर सकते हैं, कोई भी बिल भर सकते हैं, इंटरनेट बैंकिंग द्वारा जितनी भी पैसे दुनिया के किसी भी जगह पर भेजा जा सकता है. ಇನ್ನ ಇ ಗವರ್ನೆನ್ಸ್ ಕೇಳಿದಾಗ ಏನ್ ಬರಿಬೇಕಪ್ಪ ಅಂದ್ರೆ ಸರ್ಕಾರ के कामकाज, अभिलेख तथा सरकारी आदेशों का यथावत लोगों को सूचित करना ही ಇ ಗವರ್ನೆನ್ಸ್ कहलाता है ಅಂತಕ್ಕಂಥದ್ದು ಬರಬೇಕು. ಇಲ್ಲೆಲ್ಲ ಯಾಕೆ ಬರ್ದಿದ್ವಿ ಅಂದ್ರೆ ಎಸ್ ಎ ಸಲುವಾಗಿ ನಾವೇನ್ ಮಾಡಿದೀವಿ, ಕೊಟ್ಟಿದೀವಿ. ಇನ್ನ ಮುಂದಿನ ಪ್ರಶ್ನೆ ಏನಪ್ಪಾ ಅಂದ್ರೆ ಸಂಚಾರ ವ ಸೂಚನಾ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ನ ಮಹತ್ವ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಸಂಚಾರ ಮತ್ತು ಸೂಚನಾ ಕ್ಷೇತ್ರದಲ್ಲಿ ಏನ್ ಬರಿಬೇಕು ಅಥವಾ ಸೋಷಿಯಲ್ ನೆಟ್ವರ್ಕಿಂಗ್, ಓಕೆನಾ. ಇಲ್ಲಿ सोशल नेटवर्किंग देश विदेश से लोगों की रहन सहन, वेशभूषा, खान पान को पता चलता है और संस्कृति की जानकारी, कला संस्कृति शीघ्रातिशीघ्र समाज पर ಪ್ರಭಾವ ಪಡ್ತಾ है ಅಂತಕ್ಕಂಥದ್ದು ಸೋಷಿಯಲ್ ನೆಟ್ವರ್ಕಿಂಗ್ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಬಟ್ ಇನ್ನ ಸಂಚಾರ ಮತ್ತು ಸೂಚನಾ ಕ್ಷೇತ್ರದಲ್ಲಿ ಬಂದಾಗ इंटरनेट द्वारा पल भर में कोई भी विचार, स्थिर चित्र, वीडियो को दुनिया के किसी भी कोने में भेज सकते हैं. इंटरनेट आधुनिक जीवन शैली का महत्वपूर्ण अंग बन गया है. इसके बिना संचार और सूचना दोनों ही क्षेत्र ठप पड़ जाते ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಕರೆಕ್ಟ್ ಆಗ್ತದ. ಇನ್ನು ದುನಿಯಾ ಮೇ ಪಹಲಾ ಮಕಾನ್ದಲ್ಲಿ ದೋಸ್ತೋं ने जंगल की ओर क्यों चल पड़े? ಸೊ ಅಲ್ಲಿ दोस्तों ने मकान बनाने का निश्चय लिया, लेकिन वे मकान बनाना नहीं जानते थे, इसलिए पशु पक्षियों से पूछताछ करने के लिए सो दोनों दोस्त जंगल की ओर चल पड़े ಅಂತ ಬರೆದ್ರೆ ಸಾಕು. ಇನ್ನ ನೆಕ್ಸ್ಟ್ ಕೇಳ್ತಾರೆ ದೋನೋ ದೋಸ್ತ್ ಕಿನ್ ಕಿನ್ ಜಾನವರೋं से ಮುಲಾಕಾತ್ ಕಿ ಕೇಳಿದ್ರೆ ಹಾತಿ, ಸಾಂಪ್, ಬೈಸ್ ಮತ್ತೆ ಮಚ್ಲಿ ಅಂತ ಬರೆದ್ರೆ ಸಾಕು. ಹಾತಿ ಏನ್ ಹೇಳದ ನೋಡ್ರಿ, ಪೇಡ್ ಕೆ ಮೋಟೆ और मजबूत लकड़ी के गोले काट लो जैसे मेरे पैर है. सांप ಏನ್ ಹೇಳ್ತು, ಲಂಬಿ और ಪತಲಿ ಲಕಡಿಯ ಕಾಟ್ನೆ ಕಿ ಜಾನ್ಕಾರಿ. ಬೈಸ್ ಏನ್ ಹೇಳ್ತದ, ಪತ್ಲಿ और ಲಂಬಿ ಲಕಡಿ ಕಿ ಛಪ್ಪರ್ ಕಾ ಪಂಜರ್ ಬನಾನಾ. ಮಚ್ಲಿ ಏನ್ ಹೇಳ್ತದಪ್ಪ ಅಂದ್ರ ಪೀಠ ಜೈಸಾ ಛಪ್ಪರ್ ಬನಾನಾ ಅಂತಕ್ಕಂಥದ್ದು ಏನ್ ಮಾಡ್ತದಪ್ಪ ಅಂದ್ರ ಜಾನ್ಕಾರಿ ಕೊಡ್ತದ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇನ್ನು ರೋಬೋಟ್ ಪಾಠದಲ್ಲಿ ಬಂದಾಗ ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಅಂತ ಕೇಳ್ತಾರೆ. ಅಥವಾ ಈ ಘರೇಲು ಕಾಮಕಾಜ್ ಕಾ ಲಿಯೇ ಸಾಧು ಸಕ್ಸೇನಾ ಬುದ್ಧಿಮಾನ್ ರೋಬೋಟ್ ರಖನೆ ಕಾ ನಿರ್ಣಯ ಕ್ಯೂ ಲಿಯಾ ಅಂತಕ್ಕದ್ದನ್ನು ಕೂಡ ಕೇಳ್ತಾರೆ. ಸೊ ಏನ್ ಬರಿಬಹುದು, साधोराम नाम का नौकर काम करता था, उसे बस दुर्घटना के कारण अस्पताल में भर्ती करना पड़ा था. ओके, नेक्स्ट, इसलिए नाती पोतों का होमवर्क, घर का कामकाज सब अस्त व्यस्त होने लगा. घर का कामकाज, नाती पोतों का होमवर्क और वर्ड प्रोसेसर का काम संभालने के लिए सक्सेना परिवार के लिए बुद्धिमान रोबोट की जरूरत थी ಅಂತ ಬರೆದ್ರೆ ಸೊ ಕನ್ನಡ ಏನಾಗ್ತದಪ್ಪ ಅಂದ್ರ ಅರ್ಥ ಆಗ್ತದ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರ ಕರ್ನಾಟಕ ಸಂಪದ. ಇಲ್ಲಿ ಕರ್ನಾಟಕ ಶಿಲ್ಪಕಲಾ ಅವ್ರ ವಾಸ್ತುಕಲಾದ ಒಂದು ಪ್ರಶ್ನೆ ಬರ್ತದ. ಸೊ ಶಿಲ್ಪಕಲಾ ಮತ್ತೆ ವಾಸ್ತುಕಲಾ ಎರಡೂ ಬರ್ದ್ರು ಬರೀರಿ. ಕರ್ನಾಟಕ ರಾಜ್ಯಕ್ಕೆ ಶಿಲ್ಪಕಲಾ ಅನೋಖಿ ಅಂತಕ್ಕಂಥದ್ದು ಬರ್ಬೋದು, ಓಕೆನಾ. ಇನ್ನು ನೆಕ್ಸ್ಟ್ बादामी ऐहोले पट्टदकल्लू की शिल्पकला और वास्तुकला अद्भुत है। बेलूरू हಳೆಬೀಡು सोमनाथपुर की मूर्तियां सजीव लगती है। गोमटेश्वर की सत्तावन फुट ऊंची मूर्ति गोल गुंबज अद्वितीय है ಅಂತಕ್ಕದ್ದನ್ನ गोमटेश्वर की मूर्ति और विजयपुर की गोल गुंबज अद्वितीय वास्तुकला के लिए ಉದಾಹರಣೆ ಅಂತ ಬರೆದ್ರೆ ಸಾಕು. ಇನ್ನು ಮುಂದೆ ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೆ ಲಿಯೇ ಎಸ್ कर्नाटक के साहित्यकारों की देन क्या है ಅಂತ ಕೇಳಿದ್ದಾರೆ. ವಚನಕಾರ ಬಸವಣ್ಣ ಕ್ರಾಂತಿಕಾರಿ समाज सुधारक थे। अक्का महादेवी सर्वज्ञ आदि संतों ने अपने वचनों द्वारा दया धर्म की सीख दी है। पुरंदरदास, कनकदास आदि भक्त कवियों ने सदाचार के गीत गाए हैं। पंपा, रन्ना, पोन्ना, राघवांक आदि कवियों ने कन्नड़ साहित्य को समृद्ध बनाया है और आधुनिक साहित्यकारों को ಜ್ಞಾನಪೀಠ ಪುರಸ್ಕಾರ ಮಿಲಾ है ಅಂತಕ್ಕಂಥ ಬರೆದ್ರೆ ಸೊ ನಿಮ್ ಕಂಪ್ಲೀಟ್ ಏನಾಗ್ತದಪ್ಪ ಅಂದ್ರೆ ಉತ್ತರ ಸರಿಯಾಗ್ತದ. ಇಷ್ಟು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಲೇಬೇಕಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯ ವರ್ಣನ್ ಕೀಜಿ. ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯ, कर्नाटक की प्राकृतिक सौंदर्य नयन मनोहर है। पश्चिम में विशाल अरबी समुद्र है। दक्षिण से उत्तर की छोर तक पर पश्चिमी घाट फैली है। इसमें कुछ भाग को सह्याद्री कहलाता है। दक्षिण में ನೀಲಗಿರಿ की ಪರ್ವತಾವಲಿಯ ಶೋಭಾಯಮಾನ है ಅಂತಕ್ಕಂಥ ಬರೆದ್ರೆ ಸೊ ಖಂಡಿತವಾಗಿರ್ತಕ್ಕಂಥ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಇನ್ನು ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರ ಎಸ್ ಬಾಲಶಕ್ತಿ ಪಾಠದಲ್ಲಿ ಕಲೆಕ್ಟರ್ ನೆ ಬಚ್ಚೋಂ ಕಿ ತಾರೀಫ್ ಕ್ಯೂ ಕಿ ಅಂತ ಕೇಳಿದ್ರು. ಓಕೆನಾ? ಅಥವಾ ಬಚ್ಚೋं ने गांव को आदर्श गांव कैसे बनाया ಅಥವಾ गांव की सफाई के लिए बालशक्ति टोली ने बच्चों ने क्या क्या किया ಅಂತ ಕತೆ ಕೇಳಿದ್ದಾರೆ. ಸೊ बच्चों ने पाठशाला का परिसर स्वच्छ किया, रोज एक गांव के लिए सफाई किए, सड़क के गड्ढों को मिट्टी से ढांपना, गांव की गंदगी को दूर करना, गांव को हरा भरा रखने के लिए पेड़ पौधे लगाना, ओके, गांव का कूड़ा कचरा डालने के लिए एक निश्चित जगह बनाना ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇನ್ನು ಶನಿ ಸಬ್ಸೆ ಸುಂದರ ಗ್ರಹದಲ್ಲಿ ಬರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪ್ರಶ್ನೆ ಯಾವಪ್ಪ ಅಂದ್ರೆ ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೈ. ಸೊ ಶನಿ शनि का वायुमंडल हाइड्रोजन, हीलियम, मीथेन तथा अमोनियम गैसों से हुआ है। ಮುಂದಿನ ಪ್ರಶ್ನೆ ಶನಿ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ है कैसे ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇತ್ತು. शनि के चारों ओर दिखाई देते हैं। इन वलयों के कारण शनि को सौरमंडल का सबसे सुंदर ग्रह कहा जाता है। इन्हें शनि किसका पुत्र है? शनिचर का अर्थ क्या है? शनि सूर्य का पुत्र है। शनिचर का अर्थ है धीमी गति से चलने वाला ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. सत्य की महिमा की होगा ना, सत्य क्या होता है, उसका रूप कैसे होता है। सत्य बहुत भोला भाला और बहुत ही सीधा साधा होता है। जो आंखों से देखा बिना नमक मिर्च लगाए बोलना ही सत्य कहलाता है। सत्य दृष्टि का प्रतिबिंब, ज्ञान की प्रतिलिपि, आत्मा की वाणी है। ಇನ್ನ सत्य की शक्ति के बारे में गांधी जी का कथन ಕೇಳಿದರೆ सत्य एक विशाल वृक्ष है, उसका जितना आदर किया जाता है उतने ही फल उसमें लगते हैं, उनका अंत नहीं होता ಅಂತ ಕಥನ ಬರೆದ್ರೆ ಸೊ ಖಂಡಿತವಾಗಿರ್ತಕ್ಕಂಥ ನಿಮ್ಮ ಪ್ರಶ್ನೆಗೆ ಉತ್ತರ ಕರೆಕ್ಟ್ ಆಗ್ತದೆ.
ಇನ್ನ ನಾಗರಿಕ ಕರ್ತವ್ಯದಲ್ಲಿ ಬರ್ತಕ್ಕಂಥದ್ದು ನಾಗರಿಕಕ್ಕೆ ಕೋಯಿ ದೋ ಯಾ ತೀನ್ ಕರ್ತವ್ಯ ಅಂತ ಕೇಳ್ತಾರೆ. ಅವಾಗ ರಾಷ್ಟ್ರಧ್ವಜ, ರಾಷ್ಟ್ರಗಾನ, ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ತ್ಯೋಹಾರ್ ಆದಿ ಕಾ ಏನ್ ಮಾಡ್ಬೇಕು? ಆದರ್ करना चाहिए, पर्यावरण का स्वच्छ रखना, देश के प्रति गौरव का भाव रखना, सभी भेदभावों से दूर रहना, अपनी संस्कृति और परंपरा का सम्मान करना ಅಂತಕ್ಕಂಥದ್ದು ಬರೆದ್ರ ಸೊ ನಿಮ್ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದ. ಇನ್ನ ಅನುವಾದದಲ್ಲಿ ಕೇಳ್ತಿರ್ತಾರೆ. ಸೊ ವಿಶೇಷವಾಗಿ ಗಿಲ್ಲು, ಮೇರಾ ಬಚ್ಪನ್, ಕರ್ನಾಟಕ ಸಂಪದ, ಆಮೇಲೆ ಶನಿ ಸಬ್ಸೆ ಸುಂದರ ಗ್ರಹ, ಅದನ್ನು ನೋಡ್ಕೊಡ್ರಿ. ಇನ್ನ ವ್ಯಾಕರಣದಲ್ಲಿ ಬಹಳ ಈಸಿ ಆಗಿರ್ತಕ್ಕಂಥದ್ದು ಇರ್ತದ. ಚುಟ್ಟಿ ಪತ್ರದಲ್ಲಿ ಪ್ರೇಷಕ್ ಬರಬೇಕು, ಸೇವಾಮೆ, ಮಹೋದಯ್, ವಿಷಯ, ಪತ್ರದ ಕಲೇವರ, ಸಮಾಪನ ಬರೆದ್ರ ಐದ್ ಮಾರ್ಕಸ್ ನಿಮ್ಗೆ ಕೊಡ್ತಾರೆ. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದಿತ್ತು. ಇನ್ನು ದೀರ್ಘಸಂಧಿ, ವಿದ್ಯಾಲಯ, ಗಿರೀಶ, ಪಿತೃಣ, ಗುಣ, ರಮೇಶ ಮಹೋತ್ಸವ, ವೃದ್ಧಿ, ಏಕೈಕ ವನೌಷಧ, ಎನ್ಸಂಧಿ ಇತ್ಯಾದಿ, ಮನ್ವಂತರ, ಸ್ವಾಗತ, ಪಿತೃಪದೇಶ, ಅಯಾದಿ, ನಯನ ಮತ್ತು ಪಾವನ ಅನ್ನೋದನ್ನ ಬರೆದ್ರೆ ಸಾಕು. ಓಕೆನಾ? ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮುಂದಿನ ಪ್ರಶ್ನೆ ಅಂದ್ರೆ ಒಂದು ಪ್ರಬಂಧ. ಸೊ ಪ್ರಬಂಧದಲ್ಲಿ ಇರ್ತಕ್ಕಂಥದ್ದು ಇಂಟರ್ನೆಟ್. ಸೊ ಇಂಟರ್ನೆಟ್ ನಲ್ಲಿ ಮೊದಲು ಅರ್ಥ ಬರಿಬೇಕು, ಇಂಟರ್ನೆಟ್ ನ ಲಾಭ ಮತ್ತು ಉಪಯೋಗಗಳನ್ನ ಬರಿಬೇಕು. ಆಲ್ರೆಡಿ ಪುಸ್ತಕದಲ್ಲಿ ಬರ್ದಿದ್ದೀರಿ, ಸೊ ಅದನ್ನೇ ನೋಡ್ಕೊಡ್ರಿ. ಇನ್ನು ಇಂಟರ್ನೆಟ್ ನ ಹಾನಿಗಳನ್ನ ಒಂದು ನಾಲ್ಕು ಸಾಲ ಬರೀರಿ. ಲಾಸ್ಟ್ ಇಂಟರ್ನೆಟ್ ಬಗ್ಗೆ ಒಂದು ಉಪಸಂಹಾರ ಬರೆದ್ರ ಸೊ ನಿಮ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? ನಾಲ್ಕು ಮಾರ್ಕ್ಸ್ ಗಳನ್ನ ಕೊಡ್ತಾರೆ. ಚೆನ್ನಾಗಿ ಇಂಟರ್ನೆಟ್ ಅನ್ನ ನೀವು ಏನ್ ಮಾಡ್ಕೊಂಡು ಹೋಗ್ಬೇಕು, ಕಲ್ಕೊಂಡು ಹೋಗ್ಬೇಕು. ಇನ್ ಕೇಸ್ ಇಂಟರ್ನೆಟ್ ಬರ್ಲಿಲ್ಲ ಅಂತಂದ್ರೆ ನಿಮ್ಗೆ ಏನ್ ಬರ್ತದಪ್ಪ ಅಂದ್ರೆ ಜನಸಂಖ್ಯಾಕ್ಕೆ ಸಮಸ್ಯೆ ಅಂತಾನು ಕೂಡ ಗ್ಯಾರಂಟಿಯಾಗಿ ಬರ್ತದ. ಇಷ್ಟು ಈಗಿನ ಲೈವ್ ಅಲ್ಲಿ ನಾನು ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಲೈವ್ ಅಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂಬತ್ತು ಗಂಟೆಗೆ ಬರ್ತಾ ಇದ್ದೀನಿ. ಸೊ ನೈಟ್ ನೈನ್ ಓ ಕ್ಲಾಕ್ಗೆ. ಓಕೆ, ಸೊ ಎಲ್ಲರೂ ಬನ್ನಿ. ಸೊ ಪ್ರತಿಯೊಂದು ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಓಕೆನಾ? ಇಲ್ಲಿಯವರೆಗೆ ಲೈವ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಸೊ thank you ಅಂತ ಹೇಳ್ತಾ ಒಂಬತ್ತು ಗಂಟೆ ಲೈವ್ ಕ್ಲಾಸಲ್ಲಿ ಸಿಗ್ತೀನಿ. ಬಾಯ್.